ಎಲ್ರಿಗೂ ನಮಸ್ಕಾರ. ನಾನು ವೃತ್ತಿರಂಗಭೂಮಿ ಕಲಾವಿದ ರಿಯಾಜ್ ಕಾರ್ಜ್ಗೆ ಮಾತಾಡ್ತಾ ಇರೋದು. ವಿಷಯ ಏನಪ್ಪಾ ಅಂದ್ರೆ, ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಿಗೆ ಸಂಸ್ಥೆ 30 ವರ್ಷಗಳ ನಂತರ ಒಂದು ಯುವ ಕಲಾವಿದರ ಒಂದು ಸಂಘವನ್ನು ಕಟ್ಟಿಕೊಂಡು ಮತ್ತೆ ಕಲಬುರಗಿ ಮಹಾನಗರಕ್ಕೆ ಆಗಮಿಸಿದೆ. ನಾಳೆ 5/6/2025ರಿಂದ ನಮ್ಮ ಸಂಸ್ಥೆಯಿಂದ ನಾಟಕ ಪ್ರಾರಂಭವಾಗ್ತಾ ಇದೆ. ಪ್ರತಿನಿತ್ಯ ಎರಡು ಪ್ರದರ್ಶನ ನಾಟಕ ಇರುತ್ತೆ. ಮಧ್ಯಾಹ್ನ 3 ಗಂಟೆಗೆ, ಇನ್ನು ಸಂಜೆ 6:15ಕ್ಕೆ. ಕುಟುಂಬ ಸಮೇತರಾಗಿ ನೋಡುವಂತಹ ಒಂದು ಹಾಸ್ಯಭರಿತ ನಾಟಕ. ನಾಟಕದ ಮುಖಾಂತರನೇ ಸಮಾಜಕ್ಕೊಂದು ಸಂದೇಶವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವೊಂದು ಒಳ್ಳೆ ಸಂಸ್ಥೆಯನ್ನ ಕಟ್ಕೊಂಡು, ಒಂದು 20 ಜನ ಕಲಾವಿದರನ್ನ ಕಟ್ಕೊಂಡು ತಮ್ಮೆಲ್ಲರ ಪ್ರೀತಿಯನ್ನ ಆಶಿಸಿ ಇಲ್ಲಿಗೆ ಬಂದಿದ್ದೀವಿ. ದಯವಿಟ್ಟು ತಾವೆಲ್ಲರೂ ಬಂದು ನಾಟಕವನ್ನ ನೋಡಿ ಜೀವಂತ ಕಲೆ ಹಾಗೂ ಕಲಾವಿದರನ್ನ ಉಳಿಸಿ ಬೆಳೆಸಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಸಂಸ್ಥೆ ಕಲಬುರಗಿ ಮಹಾನಗರದ ಶ್ರೀ ಶರಣ ಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಸುಸಜ್ಜಿತವಾದ ಒಂದು ರಂಗಮಂದಿರವನ್ನು ನಿರ್ಮಾಣ ಮಾಡಿ ನಾಳೆಯಿಂದ ನಾಟಕ ಪ್ರದರ್ಶನವನ್ನು ಕೊಡ್ತಾ ಇದೆ. ಇನ್ನು ಮಳೆ ಬಂದ್ರೆ ಹೇಗೆ ಹಾಗೆ ಅಂತ ಏನು ಯೋಚನೆ ಮಾಡಬೇಡ್ರಿ. ಮಳೆ ಬಂದ್ರು ಕೂಡ ಆರಾಮಾಗಿ ಕೂತ್ಕೊಂಡು ನೋಡುವಂತ ಒಂದು ಸಿನಿಮಾ ಟಾಕೀಸ್ಗಳಿಗೆ ಟಕ್ಕರ್ ಕೊಡುವಂತ ಒಂದು ನಮ್ಮ ರಂಗಮಂದಿರವನ್ನ ನಿರ್ಮಾಣ ಮಾಡಿದೀವಿ. ದಯವಿಟ್ಟು ತಾವೆಲ್ಲರೂ ಬಂದು ನಾಟಕವನ್ನ ನೋಡ್ರಿ. ಪ್ರತಿನಿತ್ಯ ಎರಡು ಪ್ರದರ್ಶನ ಇರುತ್ತೆ. ಗಂಡನಿಗೆ ತಕ್ಕ ಹೆಂಡತಿ ಅನ್ನೋ ನಾಟಕ ನಾಳೆಯಿಂದ ಪ್ರಾರಂಭವಾಗ್ತಾ ಇದೆ. ದಯವಿಟ್ಟು ತಾವೆಲ್ಲರೂ ಬಂದು ನೋಡಿ ಜೀವಂತ ಕಲೆ ಹಾಗೂ ಕಲಾವಿದರನ್ನ ಉಳಿಸಿ ಬೆಳೆಸಬೇಕು ಅಂತ ಈ ಮುಖಾಂತರ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಶ್ರೀ ಗುರು ಹೊಳೆ ಹುಚ್ಚೇಶ್ವರ ನಾಟ್ಯ ಸಂಘ ಕಮತಿಗೆ ಕಂಪನಿ. ಹೌದು ಸರ್.